ಸಿಗಿಬಿತ್ತು. ಅಂತ ಸಂದರ್ಭದೊಳಗ ಎಲ್ಲರೂ ಏನ್ ಮಾಡ್ಬೇಕು, ದೇಶದ ಭಕ್ತಿ ಇಲ್ಲ, ದೇಶದ ಮ್ಯಾಗ ಹಂಬಲಿಲ್ಲ, ದೇಶದ ಭಕ್ತಿ ಇಲ್ಲ. ಅದಕ್ಕೆ ಇವತ್ತಿನ ದಿವಸ ನಮಗೇನಾಗ್ಯದ ಅಂತ ಕೇಳಿದ್ರ ಬ್ರಿಟಿಷರು ಆಳಕತ್ಯಾರ ಅನ್ನುವಂತ ಒಂದು ಸಂದರ್ಭ ಇತ್ತು. ಅಂತ ಸಂದರ್ಭದೊಳಗ ಅನೇಕ ನಾಯಕರು ಹೋರಾಡಿ ನಮ್ಮ ದೇಶ ಇಂಥ ಪವಿತ್ರವಾಗಿರ್ತಕ್ಕಂಥ ದೇಶದ ನಾವು ಸ್ವತಂತ್ರ ಪಡಿಲೇಬೇಕಂತನ್ನುವಂಥ ಸಂದರ್ಭದೊಳಗ ಇವತ್ತಿನ ದಿವಸ ಅವಾಗ ಕೊರತೆ ಏನಿತ್ತು ಅಂತ ಕೇಳಿದ್ರ ಜನಗಳ ಕೂಡುವಿಕೆಯ ಕೊರತೆ ಬೇಡ, ಜನಗಳ ಒಗ್ಗಟ್ಟು ಅನ್ನತಕ್ಕಂಥದ್ದು ಬಹಳ ಕೊರತೆ ಇತ್ತು. ಒಗ್ಗಟ್ಟಾಗಬೇಕಾದ್ರ, ಒಗ್ಗಟ್ಟು ಒಗ್ಗೂಡಿಸಬೇಕಾದ್ರ ಜನರಿಗೆ ಏನು ಮಾಡಬೇಕು ಅಂತ ಕೇಳಿದ್ರ ಅನೇಕ ಮಹಾನ್ ನಾಯಕರು ಏನು ಮಾಡಿದ್ರು ಅಂತ ಕೇಳಿದ್ರ ಬಹಳ ಬುದ್ಧಿವಂತನಾಗಿರ್ತಕ್ಕಂಥ ಗಣೇಶನ್ನೇ ಮುಂದೆ ತರಬೇಕಂತ ತಿಳ್ಕೊಂಡು ಗಣೇಶನ ಕೂಡಿಸುವಂತ ಉತ್ಸವ ಪ್ರಾರಂಭ ಆಯ್ತು. ಅಂದ್ರೆ ದೇಶಭಕ್ತಿ ಹೆಚ್ಚಾಯ್ತವ. ದೇಶಭಕ್ತಿ ಹೆಚ್ಚಾದಾಗ ಎಲ್ಲರೂ ಜನರು ಒಗ್ಗೂಡಿ ಇದೊಂದು ಕಾರ್ಯಕ್ರಮ ಮಾಡಿ ನಾವು ದೇಶವನ್ನು ಗೆಲ್ಲಿಲೇಬೇಕು, ನಮ್ಮ ದೇಶದ ಸಂಪತ್ತನ್ನು ಉಳಿಬೇಕು, ನಮ್ಮ ದೇಶದೊಳಗ ಭಕ್ತಿ ಶ್ರದ್ಧೆ ನಿಷ್ಠೆ ಹೆಚ್ಚಾಗಬೇಕನ್ನುವಂಥ ರೀತಿಯೊಳಗ ಇವತ್ತು ಗಣೇಶ ಗಣೇಶನ ಉತ್ಸವ ಯಾರ ಐದು ದಿನ ಕೂಡಿಸ್ತಾರ, ಯಾರು ಹನ್ನೊಂದು ದಿನ ಕೂಡಿಸ್ತಾರ, ಯಾರು ಒಂಬತ್ತು ದಿನ ಕೂಡಿಸ್ತಾರ.
ರಾಚಯ್ಯ ಅಕ್ಕಿಮಠು, ಲಿಂಗಾನಂದಣ್ಣ, ಶಿವಣ್ಣ ಮಾತಾಡೋದಿದ್ರೆ ಬರ್ರಿ.
ಇಷ್ಟೆಲ್ಲ ಕೂಡಿಸಿದ ಮ್ಯಾಗ ಇವತ್ತಿನ ದಿವಸ ಭಕ್ತಿ ಶ್ರದ್ಧೆ ನಿಷ್ಠೆ ಎಂದೂ ಕಮ್ಮಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಮ್ಮ ಸಿದ್ಧಿವಿನಾಯಕ ಸಂಘದವ್ರು ಹೆಂಗದಾರ ಅಂತ ಕೇಳಿದ್ರ ತೆಂಗಿನ ಮರದಂಗ ಅದಾರ, ತೆಂಗಿನ ಗಿಡದಂಗ, ತೆಂಗಿನ ಗಿಡದಂಗ ಅದಾರ.
ಬಲ ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಹೆಂಗ್ರಿ ಅಂತ ಕೇಳಿದ್ರ ತೆಂಗಿನ ಗಿಡ ನೀರ್ ನೀವು ಯಾವದೇ ಹಾಕ್ರಿ, ನಾಲಿ ನೀರರೇ ಹಾಕಲ್ರಕ್ಕ, ಬಚ್ಚಲ ನೀರರೇ ಬಿಡಲ್ರಕ್ಕ, ಯಾವದ ನೀರು ಬಿಡಲ್ರಕ್ಕ, ಅಂತ ನೀರು ಬಿಟ್ಟರು ಕೂಡ ನನಗೇನು ಇವರು ಸಿಹಿ ನೀರು ಹಾಕಿಲ್ಲ,
ತುಂಬಾ ಧನ್ಯವಾದಗಳು ನಮ್ಮ ಎಲ್ಲ ಸಿದ್ಧಿವಿನಾಯಕ ಸ್ವಸಹಾಯ.
ಬೆಳಗಿರೆ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಗುಣಹರ ದೇವಗೆ ಕರ್ಪೂರಾರುತಿ ಬೆಳಗಿರೆ.
ಇಂಥ ನೀರು ಹಾಕ್ಯಾರ ಅಂತ ತಿಳ್ಕೊಂಡು ಸಿಟ್ಟಾಗ್ಲಾರ್ದೆ ಅದು ಏನು ಕೊಡ್ತದ ತೆಂಗಿನ ಮರ ಅಂತ ಕೇಳಿದ್ರೆ ಒಳ್ಳೆಯ ಎಳೆನೀರು ಕೊಡ್ತದ, ಒಳ್ಳೆ ಸಿಹಿಯಾಗಿರ್ತಕ್ಕಂಥ ನೀರು ಕೊಡ್ತದ.
ಶರಣು ಜನಕ್ಕೆ ವರವ ನಿತ್ಯನು ಪರಮ ಪಾರ್ವತಿ ಹರುಷದಿಯೇ.
ಹಂಗ ನಮ್ಮ ಸಿದ್ಧಿವಿನಾಯಕ ಮಂಡಳಿಯವರು ಏನೇ ಬರ್ಲಿ.
ಮುಖ್ಯವಾಗಿ ದೇಶಭಕ್ತಿ ಕೂಡ ತಮ್ಮ ಮಕ್ಕಳು ಎಲ್ಲಂತರ ಆಗಬೇಕು ಅಂತಂತ ಹೇಳಿ ಇವತ್ತು ಮಕ್ತಂಪುರ ಬಡಾವಣೆಯಲ್ಲಿ ಬಹಳಷ್ಟು ಹೆಚ್ಚಿನ ರೀತಿಯಿಂದ ತಾವೆಲ್ಲರೂ ಆಗಮಿಸಿ ಒಂದು ಒಳ್ಳೆ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆಸ್ಕೊಟ್ರಿ.
ಶರಣು ಜನಕ್ಕೆ ವರವ ನಿತ್ಯನು ಪರಮ ಪಾರ್ವತಿ ಹರುಷದಿ. ಕರಿಯೊಳಗಿಟ್ಟ ವಾಸ ಕೊಂಡಲ ಪುರದ ಸೀತಾರಾಮಗೆ ಕರ್ಪೂರಾರುತಿ ಬೆಳಗಿರೆ.
ಹಾಗೂ ಎಲ್ಲ ತಾಯಿ ತಂದೆಯಲ್ಲಿ ಎಲ್ಲ ತಂದೆ ತಾಯಿ ತಂದೆಯಲ್ಲಿ ಹಾಗೂ ತಂದೆಯಲ್ಲಿ ತಮ್ಮ ಪಾದಕ್ಕೆ ನಮಸ್ಕರಿಸಿ ಹಾಗೂ ಇಡೀ ಮಕ್ತಂಪುರ ಬಡಾವಣೆ ಸರ್ವ ಜನಾಂಗದವರಿಗೆ ನಾನು ವಂದಿಸಿ ಇವತ್ತು ಮಕ್ತಂಪುರ ಬಡಾವಣೆದವರಿಗೆಲ್ಲ ಒಂದು ಒಳ್ಳೆ ಆಯುಷ್ಯ ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹಾರೈಸಿ, ಹಾಗೂ ಏನು ವಿನೋದ್ ನಿಂಗದೆ ಸಾವ್ಕಾರ ಹಾಗೂ ರಾಜಾಯಿ ಸ್ವಾಮಿ ಅವರ ಟೀಮ್ ಏನಿದೆ, ಒಳ್ಳೆಯ ಒಂದು ಟೀಮ್ ಇದೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಗುಣಹರ ದೇವಗೆ ಕರ್ಪೂರಾರುತಿ ಬೆಳಗಿರೆ. ಹರ ಹರ ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಕರ್ಪೂರ ದೀಪಂ ನಿರಾಜಯಾಮಿ.
ಹಾಗೂ ಅವರ ಟೀಮ ಒಂದು ಯುವಕರ ಒಂದು ದೊಡ್ಡ ಪಡೆ ಐತೆ.
ತ್ರೈಲೋಕ್ಯ ಸರ್ವಕಾರ್ಯಕರಂ ಕಮಲೇಕರಮಿತರೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ಅವರಿಗೂ ಕೂಡ ಈ ಕಾರ್ಯಕ್ರಮದ ಜೊತೆಗೆ ಒಂದು ಒಳ್ಳೆ ಒಂದು ರುಚಿಕರವಾದಂತಹ ವ್ಯಕ್ತಿಗಳು ತಾವಾಗಬೇಕು ಹಾಗೂ ತಮ್ಮ ವ್ಯಕ್ತಿತ್ವ ಕಲ್ಲು ಸಕ್ಕರೆಯಂತೆ ತಮ್ಮ ವ್ಯಕ್ತಿತ್ವ ಇದೆ.
ಯಾಮಾಂ ಸರ್ವಲೋಕಾನು ಪ್ರಪತ್ತಿ ಶಾಸ್ತ್ರ ಪಾರಾವತಂ ಧರ್ಮಚಾಣಂ ಶಂಭೋ ಪ್ರಣಮಾಮಿ ಪರಂ. ಪಂಚಾಶವನಂ ಭೂತಾನ ಪಂಚತತ್ವವಿನಾಯಕಾನ್ ಪಂಚದೂತಾನ್ ವಂದೇ ಪಂಚಾಚಾರ್ಯಂ ಜಗದ್ಗುರು.
ಆ ಒಂದು ವ್ಯಕ್ತಿತ್ವ ಇದೇ ರೀತಿ ಮುಂದುವರಿಯಲಿ ಹಾಗೂ ಎಲ್ಲ
ಆ, ಯುವಕರಿಗೆ ನಿಮ್ಮ ಒಂದು ಸಂಘಟನೆ ಮೂಲಕ ಒಳ್ಳೆಯ ಒಂದು ದಾರಿಯಲ್ಲಿ ನಾವು ನೀವು ಎಲ್ಲ ಯುವಕರು ಸೇರಿ ಸಾಗೋಣ.
ಹರ ಹರ ಓಂ ಜಯ ಬಸವೇಶ ಭಕ್ತ ಜನ ಬಾಂಧವ ಸುಬೋಧಯ ವೀರಶೈವ ನೀಲಂ ಪರಮಾವತಾರ ಶರಣಾಗತ ರಕ್ಷಕ ಚಿತ್ಕುಲ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವಿ ಪುರಾತನ.
ಹಾಗೂ ಮಕ್ತಂಪುರ ಬಡಾವಣೆಯಲ್ಲಿ ಇನ್ನೊಮ್ಮೆ ನಾನು ಎಲ್ಲರಿಗೆ ಒಂದು ಒಳ್ಳೆಯ ಆಯುಷ್ಯ, ಆರೋಗ್ಯ, ಸಂಪತ್ತು ಆ ದೇವ್ರ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಇದ್ದಾರೆ. ಹಾಗೂ ಸಾಕಷ್ಟು ಎಲ್ಲ ಯುವಕರ ತಂಡ, ಎಲ್ಲರ ಹೆಸರ ನನ್ನ ಮನದಲ್ಲಿದೆ, ಯಾರ ಹೆಸರು ತಪ್ಪ ಭಾವಿಸಬಾರ್ದು ಅಂತಂತ ಹೇಳಿ ಇವತ್ತೆಲ್ಲ ಸರ್ವ ಮಕ್ತಂಪುರ ಬಡಾವಣೆ ಸರ್ವ ಜನಾಂಗದವರಿಗೆ ಒಂದು ಗಣೇಶ ಹಬ್ಬದ ಶುಭಾಶಯಗಳ ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.